ಏನು?
ದೇಶವಾಣಿಗಿಲೆ.
ದೇಶವಾಣಿ ಗಿಳಿ, ಗುಡ್.
ನಾಗರಾಜ್ ಸ್ವಾಮೀಜಿ.
ನಾಗರಾಜ್ ಸ್ವಾಮೀಜಿ, ಹಾಂ.
ಶ- ಶೌರ್ಯ.
ಅವನ ಹೆಸ್ರಾ? ಓಕೆ, ಹಾಂ.
ಶರತ್.
ಶರತ್, ಹಾಂ. ಅವ್ರೇನು ಮಾಡ್ತಿದ್ದಾರೆ?
ಅವರು ಭವಿಷ್ಯ ಕೇಳಕತ್ತಾರ.
ಯಾರ ಹತ್ರ?
ಸ್ವಾಮೀಜಿ ಹತ್ರ.
ಯಾರ ಸ್ವಾಮೀಜಿ ಹತ್ರ?
ನಾಗರಾಜ್ ಸ್ವಾಮೀಜಿ.
ಯಾವ ಸ್ವಾಮೀಜಿ ಹತ್ರ?
ನಾಗರಾಜ್ ಸ್ವಾಮೀಜಿ.
ಹಾಂ, ಏನು ಭವಿಷ್ಯ ಹೇಳ್ತಿದ್ದಾರೆ?
ಅವ್ರ ಭವಿಷ್ಯನ ಅವ್ರಿಗೆ ಹೇಳಕತ್ತಾರ.
ಹಾಂ, ಏನು ಹೇಳಿರ್ಬೋದು?
ನಿಮಗೆ ಏನಾರ ಕಂಟಕ ಇರಬಹುದು.
ಏನಂತ ಹೇಳಿರ್ಬೋದು?
ಕಂಟಕ ಅಥವಾ ಒಳ್ಳೆಯದಾಗಬಹುದು ಅಂದು ಹೇಳಿರ್ಬೋದು.
ಹಾಂ. ಹೇಳಿರ್ಬೋದು. ಯಾರು ಭವಿಷ್ಯ ಹೇಳಕತ್ತಾರಪ್ಪ?
ನಾಗರಾಜ್.
ಹಾಂ, ನಾಗರಾಜ ಸ್ವಾಮೀಜಿ. ಯಾರಿಗೆ ಹೇಳಕತ್ತಾರಪ್ಪ?
ಶೌರ್ಯ.
ಶೌರ್ಯಗೆ. ಆ ಗಿಳಿ ಹೆಸರೇನಪ್ಪ?
ನಾನು.
ಹಾಂ, ನೀನೇ. ಆ ಗಿಳಿ ಹೆಸರೇನು?
ದೇಶವಾಣಿ.
ವೆರಿ ಗುಡ್, ದೇಶವಾಣಿ ಗಿಳಿ. ಆ, ಗಿರಿ, ಆ ಆ ಸ್ವಾಮೀಜಿ ಆ ಹುಡುಗನಿಗೆ ಏನಂತ ಭವಿಷ್ಯ ಹೇಳಿರ್ಬೋದಪ್ಪ? ಏನು ಹೇಳಿರ್ಬೋದು? ನಿನಗೇನು ಅನ್ಸುತ್ತೋ ಅದೇ ಹೇಳು. ಏನು ಹೇಳಿರ್ಬೋದು?
ಮಿಸ್, ಈಗೇನ ಕೆಟ್ಟ ಕಾಲ ಈ ಹೋಗಬೇಕಾರ ಈಗ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ ಮಿಸ್.
ಹಾಂ. ಏನಂತ?
ಈಗೇನಾರ ಹೋಗಬೇಕಾರ ಈ ಕೆಟ್ಟದೇನಾರ ಹೋಗಿರ್ತದಲ್ಲ ಮಿಸ್, ಅದನ್ನ ಹೇಳ್ತಾ ಇರ್ತಾರೆ ಮಿಸ್.
ಹಾಂ. ಅಂದರೆ ಏನಾದರೂ ನಿನಗೆ ಕೆಟ್ಟದಾಗ್ಬೋದು ಅಂತ ಹೇಳ್ತಿರ್ಬೋದಾ? Okay, very good.